ನೋಡಿ, ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಈ ಒಂದು ನೋಟವನ್ನು ನಾವು ವೀಕ್ಷಣೆಯನ್ನು ಪಡೆಯಬಹುದು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ಈ ರೀತಿ ಶೋ ಗಿಡಗಳನ್ನು ನೆಡಲಾಗಿರ್ತದೆ. ಸೊ ಈ ಒಂದು ಏನು ಮಂಟಪ ಏನಿದೆ, ಈ ಮಂಟಪದಲ್ಲಿ ಒಂದು ಇತಿಹಾಸ ಇದೆ. ಸೊ ಮುಂದಿನ ದಿವಸ ಇದು ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ನೋಡಿ ಇಲ್ಲೂ ಸಹ ನೋಡಿ, ಇಲ್ಲೆಲ್ಲ ಲಾಸ್ಟ್ ಟೈಮು ಇಲ್ಲೆಲ್ಲ ಹಂದಿಗಳು ಬಿದ್ಕೊಂಡು ಒದ್ದಾಡ್ತಿತ್ತು, ನಿಮಗೆ ನೆನಪಿದೆ ಅಂತ ಅಂದ್ಕೋತೀನಿ. ಸೊ ನೀವು ಮಹದೇಶ್ವರ ಬೆಟ್ಟದಲ್ಲಿ ನೀವೆಲ್ಲೇ ಹುಡುಕಿ ಒಂದು ಹಂದಿನೂ ಸಿಗಲ್ಲ ಈಗ. ಯಾಕೆಂದರೆ ಅದು ಏನು ವಿಶೇಷ ಅಂತ ನಾನು ಹೇಳ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾದ ವಿಡಿಯೋ ವೀಕ್ಷಣೆಗಳು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನಲ್ಲಿ ಪ್ರಸಾರವನ್ನು ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಏನು ದೇವಸ್ಥಾನದ ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ನಮ್ಮ ಮೈಸೂರಿನ ನೋಡಿ ಅಭಿಷೇಕ್ ಗೌಡ್ರು ನೋಡಿ ಈ ತರಹದ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಈ ಸಂಬಂಧಿತ ಅವರು ಏನು ಹೇಳ್ತಾರೆ, ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಹೇಳಿ ಗುರುಗಳೇ.
ಸರ್, ಆ್ಯಕ್ಚುಲಿ ನಾನು chief horticulture of Vriksha landscaping nursery.
Okay,
ನಮಗೆ ಇಲ್ಲಿ ಒಂದು ಕೆಲಸ ಬಂತು ಪ್ರಾಧಿಕಾರದಿಂದ. ಚೀಫ್ ಸೆಕ್ರೆಟರಿ ಆದ ರಘು ಸರ್ ಅವರು ನಮಗೆ ಲ್ಯಾಂಡ್ಸ್ಕೇಪಿಂಗ್ ಮಾಡಿಕೊಡ್ಬೇಕು, ನಮ್ಮ ಕ್ಷೇತ್ರ ಮತ್ತು ಭಕ್ತಾದಿಗಳು ಬರೋರಿಗೆ ಎಲ್ಲ ಗ್ರೀನರಿ ಚೆನ್ನಾಗಿ ಕಾಣಬೇಕು, ಪ್ಲ್ಯಾಂಟ್ಸ್ಗಳಿರಬೇಕು, ಫ್ಲವರಿಂಗ್ ಪ್ಲ್ಯಾಂಟ್ಸ್ಗಳಿರಬೇಕು ಅಂತೇಳಿ, ಎಲ್ಲ ಇನ್ಸ್ಟೆಂಟಾಗಿ ಚೆನ್ನಾಗಿ ಕಾಣಬೇಕು ಅಂತೇಳಿ ಈಗ ಬರ್ತಿರೋ ಹಬ್ಬಕ್ಕೋಸ್ಕರ ಈ ಮಲೆ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರದ ಅಡಿಯಲ್ಲಿರುವಂತಹ ಎಲ್ಲ ರೋಡ್ಗಳಲ್ಲೂ ನಾವು ಪ್ಲ್ಯಾಂಟಿಂಗ್ ಮಾಡ್ತಾಯಿದ್ದೀವಿ.
ಅದ್ಭುತ ಸರ್. ಹಾಂ
ಮತ್ತು ಅದ್ರ ಜೊತೆಗೆ ನಾವು ಎಲ್ಲ ಪ್ಲ್ಯಾಂಟಿಂಗ್ ಆಗಲಿ, ನಮ್ಮ ಗಾರ್ಡನರ್ಸ್ಗಳಾಗಲಿ ತುಂಬ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ.
ಹಾಂ ಸರ್, ಹಾಂ ಸರ್,
ಎಲ್ಲ ಕಂಪ್ಲೀಟ್ ನಾವು ಮಾಡ್ತಿರೋದು ಏನಂತ ಅಂದರೆ ಫ್ಲವರಿಂಗ್ ಪ್ಲ್ಯಾಂಟ್ಸು, ಫಾಕ್ಸ್ಟೈಲ್ಸು, ಪಾಮ್ಸು. ಈ ಡಿವೈಡ್ರಲ್ಲಿ ರೋಡಲ್ಲಿ ವಾಕ್ ಮಾಡೋರ್ಗಾಗಲಿ, ವೆಹಿಕಲ್ಸಲ್ಲಿ ಓಡಾಡೋರ್ಗಾಗಲಿ ಎಲ್ಲ ಬ್ಯೂಟಿಫುಲ್ ಚೆನ್ನಾಗಿ ಕಾಣಲಿ, ಬೆಟ್ಟ ಚೆನ್ನಾಗಿ ಕಾಣಲಿ ಅಂತೇಳಿ ಪ್ರಾಧಿಕಾರ ಕಡೆಯಿಂದ ನಮ್ಮ ವೃಕ್ಷ ಲ್ಯಾಂಡ್ಸ್ಕೇಪಿಂಗ್ ನರ್ಸರಿಗೆ ಅವರು ಟೆಂಡರ್ ಕೊಟ್ಟು ಮಾಡಿಸಿದ್ದಾರೆ.
ಹಾಂ ಹಾಂ,
ನಾವು ಅಗೇನ್ ಆಲ್ರೆಡಿ ಒಂದು 4 ಡೇಸ್ ಆಯಿತು ಕೆಲಸ ಸ್ಟಾರ್ಟ್ ಮಾಡಿ. ಇನ್ನೊಂದು 5 ಡೇಸಲ್ಲಿ ಕೆಲಸ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ CM meeting ಬರೋಷ್ಟರೊಳಗೆಲ್ಲ ಇಲ್ಲಿ ಪ್ರಾಧಿಕಾರದ ಕ್ಷೇತ್ರ, ಮಲೆ ಮಹದೇಶ್ವರ ಕ್ಷೇತ್ರ ಎಲ್ಲ ಬ್ಯೂಟಿಫಿಕೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇಷ್ಟಪಡ್ತೀನಿ.
ಅದ್ಭುತ ಸರ್, ಅದ್ಭುತ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಇಲ್ಲೆಲ್ಲ ವರ್ಕ್ ನಡೀತೈತೆ, ಇಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಈ ರೀತಿ ಶೋ ಗಿಡಗಳನ್ನು ತರಿಸಿದ್ದಾರೆ. ಸೊ ಹಾಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಈ ಒಂದು ಸ್ಥಳಗಳಲ್ಲಿ ಈ ಒಂದು ಗಿಡಗಳನ್ನು ಈಗಾಗಲೇ ನೆಡಲಾಗ್ತಾ ಇದೆ. ಬಹಳ ಒಂದು ಪರಿಸರದ ವಿಚಾರವಾಗಿ ನೋಡೋದಾದರೆ ಒಂದು ಅದ್ಭುತವಾದ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಬಂಧುಗಳೇ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಗಿಡಗಳೆಲ್ಲ ನೆಡ್ತಾ ಇದ್ದಾರೆ. ಸೊ ಹಾಗೆ ಅದಕ್ಕೇನು ಸಮೃದ್ಧಿಯನ್ನ ಮಾಡಬೇಕು ಎಲ್ಲವನ್ನು ಸಹ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಪ್ರವಾಸಿಗರು ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ದಯವಿಟ್ಟು ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ. ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನು ಹರಿಸಿ, ಏನು ಸಸ್ಯ ಏನು ಈ ಗಿಡಗಳಿದೆ, ಈ ಗಿಡದ ಮೇಲೆ ಹೆಚ್ಚಿನ ಒಲವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ. ಸೊ ಮೊದಲೆಲ್ಲ ನೋಡಿ ಈ ರೀತಿ ನೀವೊಂದು ಮರಗಳನ್ನು ನೆಟ್ಟು ಈ ರೀತಿ ಬೆಳೆಸಿರ್ತಾರೆ. ಸೊ ಅದೇ ತರಹ ನೋಡಿ ಬಲಗಡೆನೂ ಸಹ ಮಾಡಿರ್ತಾರೆ. ಸೊ ಇದು ಅಷ್ಟೇ ನೋಡಿ, ಇದೇ ಥರ ಬೆಳೆದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಒಂದ್ಸಲ ಗೆಸ್ ಮಾಡಿ, ಬಹಳ ಅದ್ಭುತವಾಗಿ ವ್ಯೂ ಸಿಗುತ್ತೆ. ಸೊ ಪಕ್ಕದಲ್ಲಿ ನಮ್ಮ ಎ ರಘು ಸರ್ ಅವರು ಈ ಒಂದು ಮರಗಳಿಗೆ ಒಂದು ವ್ಯವಸ್ಥೆಯನ್ನು ನೀಡಿರ್ತಾರೆ. ಸೊ ಕಾದು ನೋಡೋಣ, ಮುಂದಿನ ದಿವಸ ಬಹಳ ಅದ್ಭುತವಾಗಿ ಕಾಣುತ್ತೆ. ಸೊ ಪಕ್ಕದಲ್ಲಿ ಅಲ್ಲೂ ಸಹ ಮಾಡ್ಬೋದು ಅಂತ ನಿರೀಕ್ಷೆ ಇದೆ, ನೋಡೋಣ. ನೋಡಿ, ಇಲ್ಲೆಲ್ಲ ವರ್ಕ್ ನಡೀತೈತೆ. ಹಾಗೆ ಇಲ್ಲೂ ಸಹ ನೋಡಿ, ತಾವು ವೀಕ್ಷಣೆ ಮಾಡಿ, ಈ ಸುತ್ತಮುತ್ತ ಎಲ್ಲೇ ನೋಡಿ ನಿಮಗೆ ಹಂದಿಗಳು ಕಾಣಿಸಲ್ಲ. ಎಲ್ಲೋ ಅಪರೂಪಕ್ಕೂ ಒಂದೊಂದು ಎಲ್ಲೋ ಆಕಸ್ಮಿಕವಾಗಿ ಬಂದರೂ ಸಹ ಕೂಡಲೇ ಅದನ್ನು ಸ್ಥಳಾಂತರ ಮಾಡ್ತಾರೆ. ಅಂತಹ ಒಂದು ಪುಣ್ಯದ ಕಾರ್ಯ ನಡೀತಾ ಇದೆ. ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ನೀವು ಒಂದು ಪುಣ್ಯಕ್ಷೇತ್ರದಲ್ಲಿ ಹಂದಿಗಳ ಹಾವಳಿ ಹೆಚ್ಚಾಗಿತ್ತು. ಸೊ ಏನು ಈ ಕ್ಷೇತ್ರದಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ಬೇಕಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಏನು ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಸುತ್ತುವರೆದಿದ್ದಂತಹ ಏನು ಈ ಹಂದಿಗಳನ್ನು ಏನು ವರ್ಗಾವಣೆ ಅಂದರೆ ಸ್ಥಳಾಂತರ ಮಾಡಿಸಿದ್ದಾರೆ. ಯಾವ ಥರ ಅಂದರೆ ಎಲ್ಲವನ್ನು ಹಿಡಿಸಿ ಸೊ ಅದನ್ನು ಬೇರೆ ಕಡೆ ಅರಣ್ಯ ಪ್ರದೇಶದ ಒಳಭಾಗಕ್ಕೆ ಸ್ಥಳಾಂತರ ಮಾಡಿಸಿದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು. ತಾವು ಎಲ್ಲೇ ವೀಕ್ಷಣೆ ಮಾಡಿ ಒಂದು ಏನು ಈ ಒಂದು ಕಾಡು ಪ್ರಾಣಿಗಳು ಹಂದಿಗಳನ್ನು ವೀಕ್ಷಣೆ ಮಾಡಲು ಸಾಧ್ಯವಾಗಲ್ಲ. ಯಾಕಂದರೆ ಎಲ್ಲವನ್ನು ಸಾಕಷ್ಟು ಬಾರಿ ಈ ಒಂದು ಎರಡು ಬಂದ್ಬಿಟ್ರೆ ಇಮಿಡಿಯೇಟ್ಲಿ ಅದನ್ನ ಹಿಡಿಯೋದು, ಕಾಡಿಗೆ ಬಿಡೋದು, ಹಿಡಿಯೋದು, ಕಾಡಿಗೆ ಬಿಡೋದು, ಇದಕ್ಕೆ ಅಂತ ಒಂದು ತಂಡವನ್ನು ರಚಿಸಿ ಇಂತಹ ಒಂದು ಪುಣ್ಯದ ಕಾರ್ಯವನ್ನು ಕೈಗೆತ್ಕೊಂಡಿದ್ದಾರೆ. ಹೇಳ್ತೀನಿ, ಫಸ್ಟು ನೀವು ಮಾಡೋ ಕೆಲಸ ಗುರುತಿಸೋಣ, ಆಮೇಲೆ ಅಕೌಂಟು. ನೋಡಿ, ಎಂತಹ ಒಂದು ಅದ್ಭುತವಾದ ಏನು ಪರಿಸರ ಸಂರಕ್ಷಣೆಯ ಹಿತದೃಷ್ಟಿಯಿಂದ ಒಂದು ಪುಣ್ಯದ ಕಾರ್ಯಗಳು ನಡೀತಾ ಇದೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಪುಣ್ಯಕ್ಷೇತ್ರದಲ್ಲಿ ಹಂದಿಗಳ ಹಾವಳಿ ಅಂತ್ಯವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದುವೇ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಮುಖ್ಯ ಅಧಿಕಾರಿಗಳ ಒಂದು ಕಾರ್ಯವೈಖರಿ ಅಂತ ಹೇಳೋದಕ್ಕೆ ಬಯಸ್ತೀನಿ.